ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಐನೂರ ಮೂವತ್ತೆಂಟನೇ ಕನಕದಾಸರ ಜಯಂತಿಯನ್ನು ಭಕ್ತಿ ಭಾವಪೂರ್ಣವಾಗಿ ಆಚರಿಸಲಾಯಿತು. ದಾಸಶ್ರೇಷ್ಠ ಕನಕದಾಸರು ಸಾಮಾಜಿಕ ನ್ಯಾಯ, ಸಮಾನತೆ ಮತ್ತು ಭಕ್ತಿ ಮೂಲಕ ಮಾನವತೆಯ ಸಂದೇಶ ನೀಡಿದ ಮಹಾನ್ ಸಂತರಾಗಿದ್ದಾರೆ. ಅವರ ತತ್ವಗಳು ಯುವ ಪೀಳಿಗೆಯ ಮಾರ್ಗದೀಪವಾಗಬೇಕು ಅಂತ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ಹೇಳಿದರು.
ಬೇಲೂರಿಗೆ ಕೂಡ ಬಂದಂಥ ಒಂದು ನಿದರ್ಶನಗಳು ಇದೆ. ನಮ್ಮ ಬೇಲೂರಿನ ವೈಕುಂಠದಾಸರ ಮನೆಗೆ ಬಂದಂಥ ಅವರನ್ನು ಭೇಟಿಯಾಗಬೇಕು ಅಂತೇಳಿ ಬಂದು ಹದಿನೈದು ದಿನಗಳ ಕಾಲ ಅವರನ್ನು ಹೊರಗಡೆ ನಿಂತ್ಕೊಂಡು ಕಾಯುವಂಥ ಒಂದು ಇದಿದೆ. ಹಾಗೆ ನಾರಾಯಣನು ಅವರ ವ್ಯಾಸರಾಯರ ವೈಕುಂಠದಾಸರ ಕನಸಿನಲ್ಲಿ ಬಂದು ನನ್ನ ಭಕ್ತನಾದ ಕನಕದಾಸನನ್ನು ಹೊರಗಡೆ ಕಾಯ್ತಾ ಇದ್ದಾನೆ ಅಂತ ಹೇಳಿದಾಗ ಅವರು ಹೊರಗಡೆ ಬಂದು ಕನಕದಾಸರನ್ನು ಬಾಚಿ ತಬ್ಕೊಂಡು ಅವರನ್ನು ಚೆನ್ನಕೇಶವ ಸ್ವಾಮಿಯ ದರ್ಶನಕ್ಕೆ ಕರ್ಕೊಂಡೋಗಿ ಅವರ ಬಗ್ಗೆಯನ್ನು ಅವರ ಬಗ್ಗೆ ಅವರ ಕೀರ್ತನೆ ಬಗ್ಗೆ ಎಲ್ಲ ಹೇಳಿದಂಥ ನಿದರ್ಶನಗಳು ಇದೆ.
ಇಂದಿನ ಅಸಮಾನತೆ ಮತ್ತು ವಿಭಜನೆಯ ಕಾಲದಲ್ಲಿ ಕನಕದಾಸರ ಉಪದೇಶಗಳು ಅತ್ಯಂತ ಪ್ರಸ್ತುತ. ಅವರ ಕೀರ್ತನೆಗಳು ಮಾನವ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತವೆ. ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯ ಅಂತ ಪುರಸಭೆ ಅಧ್ಯಕ್ಷ ಉಷಾ ಸತೀಶ್ ಹೇಳಿದರು.
ಆಚಾರ್ಯರ ತತ್ವದಿಂದ ದೈತ್ಯ ಸಿದ್ಧಾಂತವನ್ನು ಅಳವಡಿಸಿಕೊಂಡರು. ನಂತರ ಇವರು ಜಾತಿ, ಭೇದ, ಕುಲ, ಧರ್ಮ ಎಲ್ಲರ ಸಮಾನವಾಗಿ ಭಕ್ತಿ ಮಾರ್ಗವನ್ನು ಬೋಧಿಸಿದರು. ಇವರ ಭಕ್ತಿ ಶ್ರೀ ಕೃಷ್ಣ ಪರಮಾತ್ಮನಲ್ಲಿ ಅಪಾರವಾಗಿರೋದಕ್ಕೆ ಸಾಕ್ಷಿ ಎಂದರೆ ಅವರ ಭಕ್ತಿ ಮತ್ತು ಶ್ರದ್ಧೆಯಿಂದಲೇ ಶ್ರೀ ಕೃಷ್ಣ ಪರಮಾತ್ಮರೇ ತಿರುಗಿದಂತಹ ಸಂಗತಿ ಎಲ್ಲರಿಗೂ ಗೊತ್ತೇ ಇದೆ.
ಕುರುಬ ಸಮಾಜವನ್ನ ಕೇವಲ ಒಂದು ಜಾತಿಗೆ ಸೀಮಿತಗೊಳಿಸೋದು ತಪ್ಪು. ಮಹಾನ್ ಪುರುಷರ ಜಯಂತಿಗಳು ಎಲ್ಲ ಜಾತಿ ಜನಾಂಗದವರ ಒಗ್ಗಟ್ಟಿನಿಂದ ಆಚರಿಸಿದಾಗ ಮಾತ್ರ ಅರ್ಥಪೂರ್ಣವಾಗುತ್ತೆ ಅಂತ ಹೇಳಿದರು. ಜೊತೆಗೆ ಒಗ್ಗಟ್ಟಿನ ಕೊರತೆಯಿಂದ ನಮ್ಮ ಸಮಾಜದ ಅಭಿವೃದ್ಧಿ ಹಿಂದುಳಿದಿದೆ. ಎಲ್ಲರೂ ಒಟ್ಟಾಗಿ ಬಂದು ಕೆಲಸ ಮಾಡಿದರೆ ಅಭಿವೃದ್ಧಿ ಸಾಧ್ಯ ಅಂತ ಕುರುಬ ಸಂಘದ ಮುಖಂಡ ಬಿ ಎಲ್ ಧರ್ಮೇಗೌಡ ಬೇಸರ ವ್ಯಕ್ತಪಡಿಸಿದರು.
ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು. ನಾನು ನಮ್ಮ ಶಿವಪ್ಪ ಗಣಸಿ ಶಿವಪ್ಪನವರು ಹೋದಾಗ ಇಲ್ಲಿಗೆ ಆರು ವರ್ಷಗಳ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಒಂದು ಕೋಟಿ ರೂಪಾಯಿಗಳನ್ನು ನಮಗೆ ಅನುದಾನವನ್ನು ಕೊಟ್ಟರು ಬೇಲೂರಿಗೆ, ಕನಕ ಸಮುದಾಯ ಭವನ ಕಟ್ಟಿ ಅಂತ. ಕಾರಣಾಂತರದಿಂದ, ತಾಂತ್ರಿಕ ತೊಂದರೆಯಿಂದ ಆ ಹಣ ವಾಪಸ್ ಹೋಯಿತು. ಕೆ ಎಸ್ ಲಿಂಗೇಶ್ರವರು ಮಾನ್ಯ ಮಾಜಿ ಶಾಸಕರು, ಅವರು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ನಮ್ಮ ಇದಕ್ಕೆ ಕೊಟ್ಟಿದ್ದಾರೆ ಕನಕ ಭವನಕ್ಕೆ.
ಈ ಸಂದರ್ಭದಲ್ಲಿ ಕುರುಬ ಸಂಘದ ಅಧ್ಯಕ್ಷೆ ಹೇಮಾವತಿ ಮಂಜುನಾಥ್, ಕುರುಬ ಸಂಘದ ಜಿಲ್ಲಾ ನಿರ್ದೇಶಕ ಬಿಎಂ ಸಂತೋಷ್, ಪುರಸಭಾ ಸದಸ್ಯೆ ತೀರ್ಥಕುಮಾರಿ ವೆಂಕಟೇಶ್, ಕೆಡಿಪಿ ಸದಸ್ಯೆ ಸೌಮ್ಯ ಆನಂದ್, ಮಂಜುನಾಥ್, ಗಿರೀಶ್, ಮಾನಮಂಜೇಗೌಡ, ರಾಜು, ಹರೀಶ್, ಆರ್ಎಫ್ಒ ಯತೀಶ್, ಶಿವಮರಿಯಪ್ಪ, ಮುತ್ತಪ್ಪ, ಪುರಸಭೆ ಮುಖ್ಯಾಧಿಕಾರಿ ಬಸವರಾಜು ಶಿಗ್ಗಾವಿ ಸೇರಿದಂತೆ ಇತರರು ಹಾಜರಿದ್ದರು.